shree veerabhadra ಶುದ್ಧ ಶಿವಾಚಾರ ಸಂಪನ್ನರಾದ ಸದ್ಭಕ್ತ ಶರಣ ಜನಗಳ ಗುಲ್ಲ ಮಾಡದೆ ಕೇಳಿರಿ. ರುದ್ರ, ಕಬ್ಬಿಣದ ಸ್ವಾದವನ್ನು ಮದಗದ ಬಲ್ಲದಲ್ಲದೆ ಸ್ವಾಗಿ ತಿನ್ನುವ ಕುರಿ ಅಂತ ಬಲ್ಲದು. ಪುಷ್ಪದ ಪರಿಮಳವನ್ನು ಭ್ರಮರ ಬಲ್ಲದ ಮರ ಕಡಿಯುವ ಗುಂಗಿ ಹುಳವೆಂತ ಬಲ್ಲದು. ಆದಿಯ ಕುಲದ ನಿರ್ಣಯವನ್ನು ಅನಾದಿ ಶರಣನು ಬಲ್ಲನಲ್ಲದೆ ಅಂಗದ ಮೇಲೆ ಲಿಂಗ ಧರಿಸದೆ ಭವಿ ಅಂತ ಬಲ್ಲದು. ಹಾಗಾದರೆ ಭವಿ ಅಂದರೆ ಯಾರು? ರುದ್ರ, ಪರಮಾತ್ಮ ಕೊಟ್ಟಂತ ಈ ಶರೀರದ ಮೇಲೆ ಅಷ್ಟವರ್ಣಗಳಲ್ಲಿ ಒಂದು ಇಲ್ಲದಿದ್ದರೆ ಅಂತವರಿಗೆ ಭವಿ ಅನ್ನುವರು. ಇನ್ನು ಕೆಲವರಿಗೆ ಅಷ್ಟಾವರ್ಣಗಳು ಏನೆಂದರೆ ಗುರುತಿರುವುದಿಲ್ಲ. ಅಷ್ಟಾವರ್ಣಗಳೆಂದರೆ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ. ಈ ಅಷ್ಟಾವರ್ಣಗಳು ಈ ಮಾನವನ ಶರೀರದ ಮೇಲಿರಬೇಕು. ಹಿಂದಕ್ಕೆ ಪಾಂಚಾಲಕರ ಗುರುವಾದಂತ ವಿಶ್ವಕರ್ಮನು ಆನೆ ಕುದುರೆಗಳ ಮುಖಗಳನ್ನು ನಿರ್ಮಾಣ ಮಾಡುತ್ತಿದ್ದ. ನಾನು ಒಂದು ಹೊಸ ಸೃಷ್ಟಿಯನ್ನೇ ಮಾಡಬೇಕೆಂದು ತಿಳಿದು ಬ್ರಹ್ಮನಲ್ಲಿಗೆ ಹೋಗಿ ಬ್ರಹ್ಮಸೂತ್ರವನ್ನು ಕೇಳಿದ. ಅವಾಗ ಬ್ರಹ್ಮದೇವನು ಏನು ಹೇಳಿದನೆಂದರೆ, ಎಲ್ಲೋ ಎಲ್ಲೋ ವಿಶ್ವಕರ್ಮ, ನನಗೆ ಈ ಸೃಷ್ಟಿ ನಿರ್ಮಾಣ ಮಾಡುವಂತ ಹೊಣೆ ಸಾಕ್ಷಾತ್ ಶಾಂಭವಿಯಿಂದ ಸಿಕ್ಕಿರುವುದು. ಆದರೆ ನನಗಿಂತ ಶ್ರೇಷ್ಠನಾದಂತ ವಿಷ್ಣು ಇರುವನು. ಆ ವಿಷ್ಣುವಿನ ಬಳಿಗೆ ಹೋಗಿ ಕೇಳಿಕೊ ಎಂದ. ವಿಶ್ವಕರ್ಮನು ವೈಕುಂಠಪತಿಯಾದ ವಿಷ್ಣುವಿನಲ್ಲಿ ಹೋಗಿ ಬ್ರಹ್ಮಸೂತ್ರವನ್ನು ಕೇಳಿದ. ಆದರೆ ವಿಷ್ಣು ಕೊಡಲಿಲ್ಲ. ಆ ಬ್ರಹ್ಮ ಸೃಷ್ಟಿ ಮಾಡಿದ್ದನ್ನ ಸಂರಕ್ಷಣೆ ಮಾಡುವುದಷ್ಟೇ ನನ್ನ ಹೊಣೆ. ಆದರೆ ನನಗಿಂತ ಶ್ರೇಷ್ಠನಾದ ಲಯಕರ್ತನಾದ ರುದ್ರನಿರುವನು. ಆ ರುದ್ರನ ಬಳಿಗೆ ಹೋಗಿ ಕೇಳಿಕೊ ಎಂದ. ಆ ರುದ್ರ, ವಿಶ್ವಕರ್ಮ ಏನು ಮಾಡಿದ? ತಾನೇ ನಿರ್ಮಾಣ ಮಾಡಿದಂತ ಕುದುರೆಯ ಮೇಲೆ ಕುಳಿತುಕೊಂಡ. ಕ್ಷಣಾರ್ಧದಲ್ಲಿಯೇ ಶಿವಲೋಕದ ಬಾಗಿಲಿಗೆ ಬಂದಿಳಿದ.
ಆದರೆ ಶಿವಲೋಕದ ದ್ವಾರ ಪಾಲಕರಾದ ನಂದಿ ಭೃಂಗಿಯರು ಅವನನ್ನು ಒಳಗೆ ಬಿಡಲಿಲ್ಲ. ಹಲೋ ನರ ಮಾನವರ್ಯ, ನಿಮಗೆಷ್ಟು ಸೊಕ್ಕು ಬಂದಿತೆ? ಒಂದು ಪ್ರಾಣಿಯ ಮೇಲೆ ಮತ್ತೊಂದು ಪ್ರಾಣಿ ಕುಳಿತುಕೊಂಡು ಶಿವಲೋಕದ ದ್ವಾರ ಬಾಗಿಲಿಗೆ ಬಂದಿಳಿತಲ್ಲ, ಅವನನ್ನು ಒಳಗೆ ಬಿಡಬಾರದೆಂದು ನಂದಿ ಭೃಂಗಿಯರು ವಿಶ್ವಕರ್ಮನನ್ನು ತಡೆದರು. ಅವರೀರ್ವರಿಗೆ ಘೋರವಾದ ಕಾಳಗವೇ ಪ್ರಾರಂಭವಾಯಿತು. ಇವರ ಗದ್ದಲವನ್ನು ತಿಳಿದು ಒಳಗಿದ್ದ ಪರಮಾತ್ಮ ಏನು ಮಾಡಿದ? ಹೊರಗೆ ಬಂದ. ತನ್ನ ಕೈಯೊಳಗಿನ ತ್ರಿಶೂಲದಿಂದ ವಿಶ್ವಕರ್ಮನಿಗೆ ತಿವಿದ. ವಿಶ್ವಕರ್ಮ ಮೂರ್ತಿ ಹೋಗಿ ನೆಲಕ್ಕೆ ಬಿದ್ದ. ಮೂರ್ತಿಯಿಂದ ಎಚ್ಚೆತ್ತು ನೋಡುತ್ತಾನೆ, ಪರಮಾತ್ಮ ಮಾಯವಾಗಿ ಹೋಗಿದ್ದ. ನಾನು ಹೀಗೆ ಕೇಳಿದ್ರೆ ಬ್ರಹ್ಮಸೂತ್ರ ಸಿಗಲಾರದೆಂದು ಒಂದು ಮಳಲಿನ ಲಿಂಗವನ್ನೇ ಮಾಡಿದ. ಮಳಲಿನ ಲಿಂಗವನ್ನು ಮಾಡಿ ಅಷ್ಟವಿಧಾಚಾರಣೆಯಿಂದ ಷೋಡೋಪಚಾರಗಳಿಂದ ಆ ಮಳಲಿನ ಲಿಂಗವನ್ನು ಪೂಜೆ ಮಾಡಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಹೀಗೆಂದು ನಾಮಸ್ಮರಣೆ ಮಾಡುತ್ತಾ ಕುಳಿತ ವಿಶ್ವಕರ್ಮ. ಪರಮಾತ್ಮ ಪ್ರತ್ಯಕ್ಷನಾದ. ಈ ವಿಶ್ವಕರ್ಮನಿಗೆ ನಾನು ಈಗ ಭೇಟಿಯಾದರೆ ಯಾವ ವರವು ಕೇಳುವನು ಏನು ಎಂದು ಪರಮಾತ್ಮ ಏನು ಮಾಡಿದ? ಆ ಮಳಲಿನ ಲಿಂಗದಲ್ಲಿ ತೆಂಗಿನ ಮರವಾಗಿ ಉದ್ಭವಿಸಿ ಲಿಂಗ ರೂಪವಾಗಿ ತೆಂಗಿನ ಮರದಲ್ಲಿ ಕುಳಿತುಕೊಂಡ. ನಮ್ಮ puravantara ವಚನ ಹೇಳುವರು ಕೇಳ್ರಿ, ಲಿಂಗ ಬಿತ್ತಿ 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 ಎತ್ತಂದರೆ ಲಿಂಗ ಬಿದ್ದರೆ ಭೂಮಿ ತಾಳಬಲ್ಲದೆ. ಲಿಂಗವಿರುವುದು ಹೊರಗುರು ಪರಾಯಣದಲ್ಲಿ, ಲಿಂಗವಿರುವುದು ಜಂಗಮನ ಅಂಗುಷ್ಟದಲ್ಲಿ, ಲಿಂಗವಿರುವುದು ತೆಂಗಿನ ಮರದಲ್ಲಿ. ಹಾಗಾದರೆ ತೆಂಗಿನ ಮರದಾಗ ಯಾವಾಗ ಲಿಂಗ ಹೋತ್ರಿ? ಲಿಂಗ ರೂಪವಾಗಿ ಕುಳಿತುಕೊಂಡ ಪರಮಾತ್ಮ ವಿಶ್ವಕರ್ಮ ಕಣ್ಣುತೆರೆದು ನೋಡಿದ. ಈಗ ಕೇಳಿದರೆ ನನಗೆ ಈ ಬ್ರಹ್ಮಸೂತ್ರ ಸಿಗಲಾರದೆಂದು ಚಟ್ಟನ ಮೇಲಕ್ಕೆದ್ದ. ಓಡೋಡಿ ಓಡೋಡಿ ಪಾರ್ವತಿ ಬಳಿಗೆ ಬಂದ. ಅಮ್ಮ ಜಗದ್ರಕ್ಷಕನಾದ ಪಾರ್ವತಿಯೇ, ಪರಮಾತ್ಮನನ್ನು ಬಿಟ್ಟು ಒಂದು ಅರಗಳಿಗೆ ಸಹ ಇರದವಳು ಇವತ್ತು ಒಂಟಿಗಳಾಗಿ ಒಬ್ಬಳೇ ಕುಳಿತಿರುವಲ್ಲ. ಹೀಗೆಂದಾಕ್ಷರಿ ಪಾರ್ವತಿಯು ತನ್ನ ಜ್ಞಾನ ದೃಷ್ಟಿಯಿಂದ ತಿಳಿದುಕೊಂಡು, ಎಲ್ಲೋ ನರಮಾನವರ್ಯ, ನಿಮ್ಮಿಂದಲೇ ನಾವು ಸತಿಪತಿಗಳಿಬ್ಬರು ಅಗಲಬೇಕಾಯಿತು. ಇನ್ನು ನನ್ನ ಪತಿಯನ್ನು ಕೂಡುವ ಬಗೆ ಹೇಗೆಂದು ಆಲೋಚನೆ ಮಾಡಿ ಪಾರ್ವತಿಯು ಬೀಜವಿಲ್ಲದ ಬಾಳೆಯ ಫಲವಾದಳು.
ಹಲೋ ಹಲೋ, ಹಾಂ, ನಾ ಇಲ್ಲಿ ಗುಗ್ಗಳಕ್ಕೆ ಬಂದೇನಪ್ಪ.
ನೋಡ್ರಿ, ದೇವಾಲಯಕ್ಕೆ ಬರುವಾಗ ಭಕ್ತರು ಏನ್ ಮಾಡ್ತಾರೆ? ಬರಿಗೈಲಿಂದ ಯಾರೂ ಬರುದಿಲ್ಲ.
ಗುಗ್ಗಳಕ್ಕೆ,
ಕೆಲವು ಭಕ್ತರು ಕೈಯಲ್ಲಿ ಹಣ್ಣು, ಎಣ್ಣೆ, ಬತ್ತಿ, ಉದಿನ ಕಡ್ಡಿ ಹಿಡ್ಕೊಂಡು ದೇವಾಲಯಕ್ಕೆ ಬರ್ತಾರೆ.
ಗುಗ್ಗಳ ಗುಗ್ಗಳ ಇಲ್ಲೇ ಧಾರವಾಡದಾಗ.
ಇನ್ನು ಕೆಲವು ಭಕ್ತರು ಕೈಯಲ್ಲಿ ಕಾಯಿ ಹಿಡ್ಕೊಂಡು ದೇವಾಲಯಕ್ಕೆ ಬರ್ತಾರೆ.
ಮತ್ತೆ ಹಚ್ತೇನೆ ತಗೋ,
ಯಾಕಂದ್ರೆ ಆ ದೇವಾಲಯದೊಳಗೆ ಶಿವಪಾರ್ವತಿಯರು ಕೂಡಬೇಕಾಗಿತ್ತು.
ಮತ್ತೆ ಹಚ್ತೇನೆ ತಗೋ, ನಾನು ನಿಂಗೆ ಏನು ಕೇಳೋದಿಲ್ಲ.
ಅಗಲಿದಂತ ಸತಿಪತಿಗಳಿಬ್ಬರು ದೇವಾಲಯದೊಳಗೆ ಕೂಡಿದರು.
ಸಮಾಧಾನ ಅದು.
ಅದಕ್ಕಾಗಿ ದೇವಾಲಯಕ್ಕೆ ಹೋಗ್ಬೇಕಾದ್ರೆ ಬರಿಗೈಲಿಂದ ಯಾರು ಹೋಗ್ಬಾರ್ದು. ಒಳಗಿದ್ದ ದೇವರು ಏನ್ ಹೇಳ್ತಾನ್ರಿ? ಧೂಪಿಲ್ಲ ದೀಪಿಲ್ಲ ಬಂದಿ ನನ್ನ ಗುಡಿಗೆ, ವರ ಇಲ್ಲ ಸರಾಪಿಲ್ಲ ಹೋಗಿ ನಿನ್ನ ಮನೆಗೆ ಅಂತಾನ.
ಹೋಗಿ
ಅದಕ್ಕೋಸ್ಕರವಾಗಿ ಹಣ್ಣು ಕಾಯಿಗಳನ್ನು ತೆಗೆದುಕೊಂಡು ದೇವಾಲಯಕ್ಕೆ ಹೋಗಬೇಕು.
ಆಯ್ತಾ? ಆಯ್ತು. ಯಾರಿಗೆ ಎಂಗೇಜ್ಮೆಂಟ್? ಐತಿ.
ಇನ್ನು ಮಕ್ಕಳಿದ್ದ ಮನೆಗೆ ಯಾರು ಬರಗೈಲಿ ಹೋಗಬಾರದು. ಯಾಕಂದ್ರೆ ಮಕ್ಕಳಂದ್ರೆ ದೇವರ ಸಮಾನ.
ದೇವ್ರ ಸಮಾನ.
ಇಂಥ ಪದ್ಧತಿಗಳ ಅಡಗಿ ಹೋಗಬಾರದೆಂದು ತಿಳಿದು ಈಗಲಾದರೂ ಮಕ್ಕಳಿದ್ದ ಮನೆಗೆ ಬರಗೈಲಿಂದ ಬೀಗರ್ ಹಂಗ ಬರುದಿಲ್ರಿ. ಕೈಚೀಲದಲ್ಲಿ ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು ಹಿಡ್ಕೊಂಡು ಬರ್ತಾರೆ ನೋಡ್ರಿ ಅಲ್ಲಿ.
ಕೊಟ್ಬಿಡ್ರಿ.
ಇಂಥ ಪದ್ಧತಿಗಳ ಅಡಗಿ ಹೋಗಬಾರದೆಂದು ತಿಳಿದು ಗುರುವಂತರು ವಚನ ರೂಪದಲ್ಲಿ ತಿಳಿಸುತ್ತಿರುವರು. ಅವನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಕೇಳಿದ, ಎಲ್ಲೋ ವಿಶ್ವಕರ್ಮ, ನಿನ್ನ ಭಕ್ತಿಗೆ ಮೆಚ್ಚಿರುವೆನು, ಯಾವ ವರವು ಬೇಕು ಕೇಳು ಅಂದಾಗ, ಹೇ ಪರಮಾತ್ಮ, ನನಗೆ ಬ್ರಹ್ಮಸೂತ್ರವನ್ನು ಕೊಡು, ನನ್ನ ಆನೆ ಕುದುರೆಗಳ ಮುಖಗಳು ಅವು ಸಜೀವವಾಗಿ ಉಳಿಯಬೇಕೆಂದಾಗ ಪರಮಾತ್ಮ ಹೇಳಿದ, ನೀನು ನಿರ್ಮಾಣ ಮಾಡಿದಂತ ಆನೆ ಕುದುರೆಗಳ ಮುಖಗಳು ನನ್ನ ಗುಡಿ ಗೋಪುರಗಳ ಮೇಲೆ ಮೆರೆಯಲಿ. ಯಾರು ನನ್ನ ದರ್ಶನಕ್ಕೆ ಬರುವರು ಅವರು ಮೊದಲು ಆ ದೇವಾಲಯದ ಮೇಲಿರುವ ಗುಡಿ ಗೋಪುರಗಳ ಮೇಲಿರುವ ಆ ಮೂರ್ತಿಗಳಿಗೆ, ಆನೆ ಕುದುರೆ ಮುಖಗಳಿಗೆ ಕೈ ಮುಗಿದು ಒಳಗೆ ಬಂದಾಗ ಅವರಿಗೆ ನಾನು ಪ್ರತ್ಯಕ್ಷನಾಗಿ ವರ ಕೊಡ್ತೇನೆ.
ಒಳಗ್ ಕೈ ಹಾಕಿ ಇಲ್ಲದಾರ ನೋಡ್ರಿ, ಕೊಡ.
ಅದಕ್ಕೆ ಈಗಲಾದ್ರೂ ನಾವು ಗುಡಿ ಗೋಪುರಗಳ ಮೇಲೆ ಕಾಣುತ್ತೇವೆ. ಹೇಳ್ರಿ, ಇಂಥ ವಚನಗಳು puravantru ತಿಳಿಸಿಕೊಟ್ಟಿರುವರಲ್ಲ, ಈ ವಚನ ಕೇಳಿದವರೆಲ್ಲರಿಗೂ ಆ ಪರಮಾತ್ಮ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲೆಂದು ನಮ್ಮ ವೀರ puravantru ವಚನ ರೂಪದಲ್ಲಿ ಹೇಳಿರುವರು. bhadrakali ರಮಣ ಜಲದಂಕಮಲ್ಲ, ಈ ನಿನ್ನ ಪವಾಡಗಳ ಅಂದಿಗೊಂಡು ಇಂದಿಗೆಲ್ಲ ಹೇಳುವ ದ್ರೋಹಿಗಳಿಗೆ ನಿನ್ನ ಗಂಡ ಕಡೆಯಂಡ ಕಡೆ.